ಗಂಗನಹಳ್ಳಿ ಗಿರೀಶ್ ನನಗೆ ವೈಯಕ್ತಿಕವಾಗಿ ಪರಿಚಯ ಇರಲಿಲ್ಲ. ಅವನ ಪರಿಚಯ ಆಗಿದ್ದು ಯಾವ ರೀತಿ ಇದ್ದರೆ, ಒಂದು ಯೂಟ್ಯೂಬ್ ಬಿಡ್ತಾನೆ. ಆ ಯೂಟ್ಯೂಬ್ನಲ್ಲಿ ಚಿತ್ರಗಳನ್ನ ಮಾಡಿ, ಚಿತ್ರಗಳ ಮುಖೇನ ಸಿರಾ ನಾಗರಿಕರ ಭಾಷೆ, ಶೈಲಿ, ಧಾಟಿ ಎಲ್ಲದೂ ಕೂಡ ಅನುಸರಿಸಿ ಆ ಸಂಭಾಷಣೆಯನ್ನ ಏರ್ಪಡಿಸ್ತಕ್ಕಂಥದ್ದನ್ನ ನಾನು ನೋಡಿದ್ದೀನಿ. ಅದು ನನಗೆ ಅತ್ಯಂತ ಅಚ್ಚುಮೆಚ್ಚಾಗಿ ಆಗಿರ್ತಕ್ಕಂಥ ಯೂಟ್ಯೂಬ್ ಆಗಿದೆ. ಕಾರಣ ಏನು ಅಂತ ಹೇಳಿದ್ರೆ, ಆ ಗ್ರಾಮೀಣ ಶೈಲಿ ಇದೆಯಲ್ಲ, ಆ ಭಾಷೆ ಇದೆಯಲ್ಲ, ನಾವು ಯಾವಾಗಲೂ ಒಂದ್ಸರಿ ಕೇಳ್ತೀವಿ, ಆದರೆ ನಮಗೆ ಬೇಕಾದಾಗ ಕೇಳಕ್ ಆಗ್ತಿರ್ಲಿಲ್ಲ. ಇವ್ರು ಯೂಟ್ಯೂಬ್ನಲ್ಲಿ ನಾನು ನೋಡ್ತಾ ಇರ್ತೀನಿ. ಅರ್ಥಗರ್ಭಿತವಾಗಿರ್ತಕ್ಕಂಥ ರೀತಿಯಲ್ಲಿ, ಮನರಂಜನೆ ಮಾಡ್ತಕ್ಕಂಥ ರೀತಿಯಲ್ಲಿ, ಜನರಿಗೆ ತಿಳಿ ಹೇಳ್ತಕ್ಕಂಥ ರೀತಿಯಲ್ಲಿ, ಮಾರ್ಗದರ್ಶನ ಮಾಡ್ತಕ್ಕಂಥ ರೀತಿಯಲ್ಲಿ ಗಿರೀಶ್ ಒಂದು ಯೂಟ್ಯೂಬನ್ನ ಮಾಡಿದ್ದಾನೆ. ಸಿರಾ ಜಾಣರು ಅಂತಕ್ಕಂಥ ಹೆಸರಿನಲ್ಲಿ ಅದು ಮಾಡಿರ್ತಕ್ಕಂಥದ್ದು ನಿಜವಾಗಲೂ ಕೂಡ ಮೆಚ್ಚತಕ್ಕಂಥ ಒಂದು ಸಂಗತಿ. ಬಹುಶಃ ಈ ಥರದ ಯೂಟ್ಯೂಬ್ಗಳನ್ನು ನಾನು ಯಾವತ್ತೂ ಕೂಡ ನೋಡಿರಲಿಲ್ಲ. ಆದರೆ ಎಲ್ಲೋ ಒಂದು ಕಡೆಗೆ ನನಗೆ ಬೇಸರ ಆದಂಥ ಸಂದರ್ಭದಲ್ಲಿ ಹಾಗಾಗಿ ಅದನ್ನು ನೋಡುವಂಥ ಕೆಲಸವನ್ನು ಮಾಡ್ತಾ ಇರ್ತೀನಿ. ನನಗೆ ಬಹಳ ಸಂತೋಷ ಆಗಿದೆ. ಆಮೇಲೆ ಎಲ್ಲೋ ಒಂದು ಕಡೆಗೆ ಜನಗಳನ್ನ ಯಾವ ಭಾಷೆನಲ್ಲಿ ಹೇಳಿ ತಿದ್ದುವಂಥ ಕೆಲಸ ಮಾಡ್ಬೇಕೋ ಆ ಭಾಷೆಯನ್ನು ಬಳಸುವಂಥ ಕೆಲಸವನ್ನ ಮಾಡ್ತಾನೆ. ಅದರಲ್ಲೂ ವಿಶೇಷವಾಗಿ ಸೀನಪ್ಪ, ಹುಡುಕ್ ಸೀನಪ್ಪನ ಆ ಪಾತ್ರ ಬಹಳ ಚೆನ್ನಾಗಿರ್ತಕ್ಕಂಥದ್ದು, ಮೆಚ್ಚುಗೆ ಆಗ್ತಕ್ಕಂಥದ್ದು. ಅದನ್ನು ನೋಡಿ ಬಹಳ ಸಂತೋಷ ಆಯಿತು. ನಾನು ಗಿರೀಶನ್ನ ನಾನೇ ಅವನ ಸ್ವತಃ ಅವನು ನೋಡಬೇಕು ಅಂತೇಳಿ ನಾನು ಕರೆಸ್ಕೊಂಡು ಇವತ್ತು ನಾನು ನೋಡ್ತಾ ಇದ್ದೀನಿ. ಅವನು ಇದೇ ರೀತಿಯಾಗಿ ಮುಂದುವರಿಯಲಿ. ಆಮೇಲೆ ಈ ರೀತಿಯಾಗಿ ವೈವಿಧ್ಯಮವಾಗಿರ್ತಕ್ಕಂಥ ರೀತಿಯಲ್ಲಿ ಜನಗಳನ್ನ ಮೆಚ್ಚಿಸ್ತಕ್ಕಂಥ ಕೆಲಸವನ್ನು ಮಾಡಲಿ ಅಂತೇಳಿ ನಾವು ಇದೆಲ್ಲದೂ ಕೂಡ ನಾವು ನೋಡೋಕ್ಕಾಗಿದ್ದು ಅಂತ ಹೇಳಿದ್ರೆ, ಈಗ ತಂತ್ರಜ್ಞಾನದ ಬದಲಾವಣೆ, ತಂತ್ರಜ್ಞಾನ ಅಂತ ಹೇಳಿದ್ರೆ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದ ಮೇಲೆ ಈ ಥರದ್ದೆಲ್ಲದೂ ಕೂಡ ನಾವು ನೋಡೋದಕ್ಕೆ ಸಾಧ್ಯ ಆಗಿದೆ. ಅದು ಇದು ಬರೋದಕ್ಕಿಂತ ಮುಂಚೆನೆ ಆ ಚಿತ್ರಗಳ ಮುಖೇನ ಇವತ್ತು ಗಿರೀಶ್ ಈ ಕೆಲಸವನ್ನು ಮಾಡಿದ್ದಾನೆ ಅಂತ ಹೇಳಿದ್ರೆ, ನಿಜವಾಗಲೂ ಕೂಡ ಅವನ ದೂರದೃಷ್ಟಿ, ಅವನ ಬುದ್ಧಿವಂತಿಕೆ, ಅವನ ಕ್ರಿಯಾಶೀಲತೆ ನಾವೆಲ್ಲರೂ ಕೂಡ ಮೆಚ್ಚತಕ್ಕಂಥದ್ದೇ. ಗಿರೀಶಿಗೆ ಒಳ್ಳೇದಾಗ್ಲಿ, ಇದೇ ರೀತಿಯಾಗಿ ಈ ಧಾಟಿಯನ್ನು ಮುಂದುವರಿಸ್ಕೊಂಡು ಬಾ ಅಂತ ಹೇಳಿ ನಾನು ಆತನಿಗೆ ಹಾರೈಸ್ತೀನಿ. ಮತ್ತೆ ಯಾವತ್ತೂ ಕೂಡ ನಾನು ಅವನ ಜೊತೆಯಲ್ಲಿ ಇರ್ತೇನೆ.
ಹಾರ ಕೊಡಿ, ಹಾರ ಕೊಡಿ. ಹಂಗೆ ಇರಿ ಸರ್. ಅಣ್ಣ.